ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ಓಶೋರವರು ಮಸಾಜ್ ಮತ್ತು ದೇಹಕ್ರಿಯಾ ಎಂಬ ವಿಷಯದ ಕುರಿತು ನೀಡಿರುವ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ಕೆಥಾರ್ಟ್ ಮಾಡಲು ಭಾವೋದ್ರೇಕ ಭಾವೋದ್ರೇಕಗಳನ್ನು ಬಲವಂತದಿಂದ ಹೊರಹಾಕಲು ತಾಯ್ಚಿ ಚಲನೆಗಳನ್ನು ಹೇಗೆ ಬಳಸಬಹುದು? ಮೊದಲು ಸ್ಥಿರವಾಗಿ ನಿಂತುಕೊಳ್ಳಿ. ನಿಮ್ಮ ಎಲ್ಲ ಚೇತನವನ್ನು ಹಾರ ಅಂದರೆ ಹೊಕ್ಕಳಿನ ಕೆಳಗೆ ಇರುವ ನಾಭಿಯ ಭಾಗದಲ್ಲಿ ಹಿಡಿದುಕೊಳ್ಳಿ. ನಿಮ್ಮ ಗಮನ ಹಾರಾದಲ್ಲಿ ಕೇಂದ್ರೀಕೃತವಾಗಿರಲಿ. ಅನಂತರ ನಿಮಗೆ ಹೇಗನ್ನಿಸುವುದೋ ಹಾಗೆ, ಉದಾಹರಣೆಗೆ ನಿಮ್ಮೊಳಗಿನ ಭಾವೋದ್ರೇಕವು ಕೋಪವಾಗಿದ್ದರೆ ಆಗ ಆ ಶಕ್ತಿಯು ಹಾರಾದಿಂದ ಮೇಲೆದ್ದು ಕೋಪದ ಭಾವವು ಬೆಂಕಿಯ ಜ್ವಾಲೆಗಳಂತೆ ನಿಮ್ಮ ದೇಹವನ್ನೆಲ್ಲ ವ್ಯಾಪಿಸುವುದನ್ನು ಕಲ್ಪಿಸಿಕೊಳ್ಳಿ. ನಂತರ ಆರಾಮವಾಗಿ ನಿಮ್ಮ ದೇಹವನ್ನು ಆ ಜ್ವಾಲೆಗಳೊಂದಿಗೆ ಚಲಿಸಲು ಬಿಡಿ. ಆಗ ನೀವು ಕೋಪಕ್ಕೆ ಸಂಬಂಧಿಸಿದ ಭಾವಾಭಿನಯಗಳನ್ನು ಗಮನಿಸುವಿರಿ. ಅವು ಬಹುತೇಕ ಲತಿಹಾನ್ ಸುಬುದ್ಗಳಂತೆ ಇರುವವು. ಅವು ಕೋಪದ ಜ್ವಾಲೆಗಳು. ನೀವು ಕೋಪದ ಕುರಿತು ಯೋಚಿಸಿದ್ದರೆ ಜ್ವಾಲೆಗಳನ್ನು ನೆನೆಸಿಕೊಳ್ಳಿ. ಆಗ ಸಭಿಕರು ಕೇಳುತ್ತಾರೆ, ನಂತರ ಆ ಚಲನೆಗಳನ್ನು ಗಮನಿಸುತ್ತಾ ಅದು ಬಂದ ಹಾದಿಯನ್ನು ಗಮನಿಸಬೇಕಾ? ಹೌದು. ಈಗ ನೀವು ಅದರ ಜಾಡು ಹಿಡಿದು ಮೂಲಕ್ಕೆ ಮರಳಿ ಹೋಗಿ. ಅಂದರೆ ಚೇತನ ಶಕ್ತಿಯನ್ನು ಅದರ ಜಾಡು ಹಿಡಿದು ಮೂಲಕ್ಕೆ ಸಾಗಬೇಕಾ? ಹೌದು, ಶಕ್ತಿಯ ಜಾಡು ಹಿಡಿದು ಸಾಗಿರಿ, ಚೇತನದೊಂದಿಗೆ ಸಾಗಿ ಹೋಗಿರಿ. ಆ ಚೇತನವು ತನ್ನದೇ ಆದ ನಿರ್ದಿಷ್ಟ ರೂಪು ತಳೆಯಲು ಬಿಡಿ. ನಂತರ ಚಲಿಸಲು ಆರಂಭಿಸಿ. ಹೀಗೆ ನೀವು ನಿರಂತರವಾಗಿ ಪ್ರಯೋಗ ಮಾಡುತ್ತಾ ನಿರ್ದಿಷ್ಟವಾದ ಚಲನೆಗಳನ್ನು ಕಂಡುಕೊಳ್ಳಲು ಸಾಧ್ಯವಾಗುವುದು. ನಂತರ ಮುಂದೆ ನೀವು ಕೋಪದ ಭಾವವನ್ನು ನೆನೆಸಿಕೊಂಡಾಗೆಲ್ಲ ಈ ನಿರ್ದಿಷ್ಟ ಚಲನೆಗಳು ತಂತಾನೇ ಮೂಡಿಬರುವುದು. ಮೊದಲು ಅವು ಜ್ವಾಲೆಯಾಗಿ ಹರಡುತ್ತಾ ಒಂದು ನಿರ್ದಿಷ್ಟ ರೂಪು ತಳೆಯುವುದು. ನಂತರ ನಿರ್ದಿಷ್ಟವಾದ ಚಲನೆಗಳು ಆರಂಭವಾಗುವವು. ಇದೇ ರೀತಿ ಕೆಲವು ದಿನಗಳವರೆಗೆ ಕೋಪ ಭಾವವನ್ನೇ ಗುರಿಯಾಗಿಟ್ಟುಕೊಂಡು ಅಭ್ಯಾಸ ಮಾಡಿ. ಸ್ವಲ್ಪ ಕಾಲಾನಂತರ ಇದು ಒಂದು ನಿರ್ದಿಷ್ಟ ಸ್ವರೂಪವನ್ನು ಪಡೆದುಕೊಳ್ಳುವುದು. ನಂತರ ಇದೇ ವಿಧಾನದಲ್ಲಿ ಉಳಿದ ಸಂಗತಿಗಳ ಭಾವಗಳ ಕುರಿತು ಅಭ್ಯಾಸ ಮಾಡಿ.
ಬೇಸರ, ದ್ವೇಷ, ಅಸೂಯೆ ಮುಂತಾದ ಭಾವಗಳನ್ನು ಕುರಿತು ಪ್ರಯೋಗ ಮಾಡಿ. ಆದರೆ ನೆನಪಿರಲಿ, ಒಂದಕ್ಕೊಂದು ಸೇರಿಕೊಂಡು ಗೊಂದಲಗೊಳ್ಳುವುದು ಬೇಡ. ಮೊದಲು ಕೋಪದೊಂದಿಗೆ ಆರಂಭಿಸಿದರೆ ಮುಂದಿನ ಮೂರು ವಾರಗಳು ನಿರಂತರವಾಗಿ ಕೋಪದ ಭಾವದ ಮೇಲೆ ಪ್ರಯೋಗ ಮಾಡಿ. ಆಗ ಚಲನೆಗಳು ನಿರ್ದಿಷ್ಟವಾಗುತ್ತವೆ. ಅದು ಎಷ್ಟರ ಮಟ್ಟಿಗೆ ಸ್ಥಿರವಾಗುತ್ತದೆಂದರೆ ನೀವು ಅದೇ ಚಲನೆಗಳನ್ನು ಮಾಡಲು ಬೇರೆಯವರಿಗೆ ಹೇಳಿದರೆ ಆಗ ಅವರಲ್ಲೂ ಮೊದಲು ಕೋಪವು ಉಕ್ಕಿ ಬಂದು ನಂತರ ಅದನ್ನು ಹೊರಹಾಕಲು ಸಾಧ್ಯವಾಗುತ್ತದೆ. ಅನಂತರ ಇನ್ನೊಂದನ್ನು ಪ್ರಯತ್ನಿಸಿ. ಒಂದು ಸಾರಿ ಹೀಗೆ ಕೋಪದ ವಿಷಯದಲ್ಲಿ ನಿರ್ದಿಷ್ಟವಾದ ಚಲನೆಗಳನ್ನು ನೀವು ಕಂಡುಕೊಂಡ ಮೇಲೆ ನಿಮ್ಮ ಇನ್ನಿತರ ನಕಾರಾತ್ಮಕ ಧೋರಣೆಗಳನ್ನು ಹುಡುಕಿ. ಇಲ್ಲಿಗೆ ಓಶೋರವರ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.